ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಕೆ? ನೀನಿಂತ ನೀನಿಂತ ಕಾಯ, ನಿನ್ನ ಕೈಯೇ ಮಾಯ, ಹೋಗೋಗು ಹೋಗೋಗು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ.
ದೇವ್ರೆ, ಚಿಕ್ಕದ್ರಲ್ಲೇ ತಂದೆ ತಾಯಿನ ಕಳ್ಕೊಂಡು ಅನಾಥಳಾಗಿ ಬೀದಿಲ್ ಬಿದ್ದಿದ್ ನನ್ನನ್ನು ಈ ಮನೆ ಅಣ್ಣಂದಿರು ಕರ್ಕೊಂಬಂದು ವಿದ್ಯೆ ಬುದ್ಧಿ ಕಲಿಸಿ ಪ್ರೀತಿ ಮಮತೆಯಿಂದ ಈ ಮನೆ ರಾಜ್ಕುಮಾರಿ ಥರ ಬೆಳೆಸಿದ್ದಾರೆ ಅಂತ ನನ್ನ ಅಣ್ಣಂದಿರಿಗೆ ಜೀವನದಲ್ಲಿ ಯಾವುದೇ ಕಷ್ಟನೂ ಬರದೆ ಅವ್ರು ಯಾವಾಗಲೂ ನಗ್ನಗ್ತಾ ಚೆನ್ನಾಗಿರೋಗ್ ಮಾಡಪ್ಪ. ಅಷ್ಟೇ ತಂದೆ ನಾನು ನಿನ್ನನ್ನು ಬೇಡ್ಕೊಳ್ಳೋದು.
ಸೀತಾ, ಸೀತಾ,
ಅಣ್ಣ
ಸೀತಾ, ಏನಮ್ಮ ದೇವರ ಬಹಳ ಭಕ್ತಿಯಿಂದ ಪೂಜೆ ಮಾಡ್ತಾ ಇದೀಯಾ? ಓ, ಏನು ಒಳ್ಳೆ ಗಂಡ ಸಿಕ್ಲಿ ಅಂತ ಹೇಳು.
ಅಣ್ಣ, ಒಳ್ಳೆ ಗಂಡ ಸಿಗ್ಲಿ ಅಂತ ಬೇಡ್ಕೋತಿರ್ಲಿಲ್ಲ. ದೇವ್ರೇ, ಅನಾಥಳಾಗಿದ್ ನನ್ನನ್ನ ಈ ಮನೆ ಕರ್ಕೊಂಬಂದು ಪ್ರೀತಿಯಿಂದ ನೋಡ್ಕೊಂಡಿರೋ ನನ್ನ ಅಣ್ಣಂದಿರೇ, ಅವ್ರಿಗೆ ಯಾವ ಕಷ್ಟನೂ ಕೊಡ್ಬೇಡಪ್ಪ ಅಂತ ಬೇಡ್ಕೋತಾ ಇದ್ದೆ ಗೊತ್ತಾ? ಸರಿ ಆಯ್ತು, ತಗೋ ಪ್ರಸಾದ.
ಸೀತಾ, ನೀನ್ ಕೊಟ್ಟ ಪ್ರಸಾದ ಪುಣ್ಯ ಬಹು ದೊಡ್ಡದಮ್ಮ. ದಿನನಿತ್ಯ ಚಾಚು ಚಪ್ಪದೆ ಪೂಜೆ ಮಾಡುವ ನಿನ್ನ ಆ ದೇವರು ಒಳ್ಳೇದ್ ಮಾಡೇ ಮಾಡೇ ಮಾಡ್ತಾನಮ್ಮ.
ಅಣ್ಣ, ನನ್ನ ಪಾಲಿಗೆ ನಿಜವಾದ ದೇವ್ರು ಅಂದ್ರೆ ನೀನೇ ಅಣ್ಣ.
ಹೌದಣ್ಣ, ನಿತ್ಯ ಕಂಡ ಕಲ್ಲುದೇವರ ಪೂಜೆಗಿಂತ ನಿನ್ನಂತ ದೇವಮಾನವನಾದಲ್ಲಿ ನಮ್ ಬಾಳು ಸಾರ್ಥಕ ಆಗುತ್ತಣ್ಣ. ಸೀತಾ, ಹೆಣ್ಣು ಮಕ್ಕಳಿಗೆ ಮನೆಗೆ ನೀನು ದೇವರ ಕೊಟ್ಟ ತಂಗಿಯಮ್ಮ.
ಹೀಗೆ ಈ ತಂಗಿನ ಹೊಗಳ್ತಾ ನಿಂತ್ಬಿಡ್ತೀಯಾ? ಮೊದ್ಲು ತಗೋ ದೇವ್ರ ಪ್ರಸಾದ.
ಕೊಡಮ್ಮ.
ಸೀತಾ,
ಸೀತಾ, ಹೆಣ್ಣು ಮಕ್ಕಳಿಗೆ ಮನೆಗೆ ನೀನು ದೇವರ ಕೊಟ್ಟ ತಂಗಿಯಮ್ಮ. ಈ ನಮ್ಮ ಸಾಕು ತಂಗಿಗೆ ಯಾವ ಸಂಕಟ ಬರಬಾರ್ದಂತ ನಾವು ಹಾರೈಸ್ತೀವಮ್ಮ.
Thank you ಅಣ್ಣ.
ಸೀತಾ, ನೋಡಮ್ಮ ಸೀತಾ, ಬೆಳೆದ ನೀ ಈ ಮನೆಗೂ ನೀ ಹೋಗುವ ಆ ಮನೆಗೂ ಕೀರ್ತಿಶಾಲಿಯಾಗಿ ಆ ಮನೆ ಬೆಳಗುವ ನಂದಾದೀಪ ನೀನಾಗ್ಬೇಕಮ್ಮ.
ಸರಿ ಸರಿ, ನೀವು ಹೇಳ್ದಾಗೆ ಜೀವನ ಪೂರ್ತಿ ಬದುಕ್ತೀನಿ. ಅದಕ್ಕೂ ಮೊದಲು ಇವತ್ತು ನಿನ್ನ ತಂಗಿ ಇಷ್ಟೊಂದು ವಿಶೇಷವಾಗಿ ರೆಡಿಯಾಗಿ ಪೂಜೆ ಎಲ್ಲ ಮಾಡ್ತಿದ್ದಾಳೆ, ಏನೋ ವಿಶೇಷ ಇರಬೇಕು ಅಂತ ಒಬ್ರಿಗೂ ಒಂಚೂರು ಡೌಟ್ ಬರ್ಲಿಲ್ವಾ?
ವಾ, ಏನಮ್ಮ ವಿಶೇಷ? ಏನು ಗೊತ್ತಾಗ್ಲಿಲ್ವಲ್ಲ
ಹೇ ಹೋಗೋ. ಏ ಅಣ್ಣ, ಆಕಾಶ ನೋಡ್ತಿದ್ಯಲ್ಲ, ನಿನಗೇನು ಡೌಟ್ ಬರ್ಲಿಲ್ವಾ?
ಏನಮ್ಮ? ನಮ್ಗೇನು ಗೊತ್ತಾಗ್ಲಿವಲ್ಲಮ್ಮ.
ಇಬ್ರಿಗೂ ನನ್ನನ್ನು ಕಾಡಿಸ್ಬೇಡಿ, ನಿಜ ಹೇಳಿ, ಯಾರಿಗೂ ಏನೂ ಗೊತ್ತಾಗ್ತಿಲ್ವಾ?
ನಮಗ್ ಗೊತ್ತಾಗಿಲ್ಲ. ಆ ಥರ ಗೊತ್ತಾಗಿರೆ ನಮ್ಮ ಮೊದ್ಲೇ ಮಾತಾಡ್ತಿದ್ದಮ್ಮ.
ಅಣ್ಣ ಅಣ್ಣ, ಅವನೇನೋ ಕಾಡಿಸ್ತಾನೆ, ನೀನಾದ್ರೂ ನಿಜ ಹೇಳು.
ನನ್ಗೇನು ಗೊತ್ತಾಗ್ಲಿಲ್ಲ ಅಮ್ಮ, ನನ್ಗೇನು ಅಂತ ಗೊತ್ತಿಲ್ಲ.
ಸರಿ ಬಿಡಿ, ಆಯ್ತು. ನಿಮ್ಮಿಬ್ರಿಗೂ ಒಂದು ಕ್ಲೂ ಕೊಡ್ಲಾ?
ಹೇಳಮ್ಮ,
ಹೇಳಮ್ಮ ಏನು ಅಂತ.
ಇವತ್ತು ಅಣ್ಣ ತಂಗಿರ್ಗಿ ತುಂಬಾ ಅಂದ್ರೆ, ಅಣ್ಣ ನೀ ಸುಮ್ಮನೆ ಇರೋ, ಕ್ಲೂ ಕೊಡಕ್ ಮುಂಚೆನೆ ಕ್ಲೂ ಕೊಡ್ತೀಯಲ್ಲ. ಅಣ್ಣ ತಂಗಿರ್ಗೆ ತುಂಬಾ ವಿಶೇಷವಾದ ದಿನ ಅಂತಾರೆ, ಏನ್ ಹೇಳಿ ನೋಡೋಣ?
ಏನನ್ನು ನಮ್ಗೆ ಗೊತ್ತಿಲ್ಲಲ್ಲಮ್ಮ.
ಏನು ಗೊತ್ತಾಗ್ಲಿಲ್ಲಮ್ಮ.
ಹೋಗ್ಲಿ ಬಿಡಿ, ಆಯ್ತು. ಕೋಪ ಮಾಡ್ಕೋಬಾರ್ದು, ಕೋಪ ಮಾಡ್ಕೋಬಾರ್ದು ಸೀತಾ, ಕುಲ್ ಕುಲ್ ಕುಲ್. ಇವತ್ತು ಯಾವಾಗ್ಲೂ ನನ್ನ ಅಣ್ಣಂದಿರು ನನಗೆ ರಕ್ಷಾ ಕವಚವಾಗಿ ಜೀವನ ಪೂರ್ತಿ ನಗ್ನಗ್ತಾ ಚೆನ್ನಾಗಿರ್ಲಿ ಅಂತ ಬೇಡ್ಕೊಳ್ಳೋ ಅಂತ ರಕ್ಷಾ ಬಂಧನ ದಿನ ಕಂಡ್ರೋ ಅಣ್ಣ, ಮರ್ತೋಯ್ತಾ?
ನಮಗ್ ಗೊತ್ತಾಗಿಲ್ಲಮ್ಮ, ಇವತ್ತೇ ನಮ್ಗೆ ಗೊತ್ತಾಗಿದ್ದು.
ಮರ್ತೆ ಹೋಗಿತ್ತಮ್ಮ, ಸಾರಿನಮ್ಮ.
ಸರಿ ಸರಿ, ಮಾತಾಡ್ಬೇಡಿ, ಬನ್ನಿ ಬನ್ನಿ.
ಸರಿ ಅಮ್ಮ.
ಸರಿ ಅಮ್ಮ.